Hi, hello, good morning, welcome back to our channel Shylu vlogs. So ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಬೇಗ ಎದ್ದು ವಾಕ್ ಹೋಗಿ ಸುನಿಲ್ ಜೊತೆ ಬಂದು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ ಇವಾಗ ನಾನು ಮನೆಯೆಲ್ಲ ಒರೆಸೋದಕ್ಕೆ ರೆಡಿ ಮಾಡ್ತಾ ಇದ್ದೆ. ಮಮ್ಮಿ ಬಟ್ಟೆನ ತೊಳಿತಾ ಇದ್ರು. ಇಲ್ಲಪ್ಪ ಮಗ ಇಬ್ಬರು ಸೇರಿಕೊಂಡು ಯೋಗ ಮಾಡ್ತೀವಿ ಅಂದ್ಕೊಂಡು ಯೋಗ ಮ್ಯಾಟ್ ಹಾಕ್ಕೊಂಡು ಸುನೀಲ್ ಬಂದು ಇಲ್ಲಿ ಯೋಗ ಮಾಡ್ತಾಯಿದ್ರೆ ಮಗ ನೋಡಿ ಆನೆ ಮೇಲೆ ಅಂಬಾರಿ ಕೂರಿಸ್ದಂಗೆ ಹತ್ತಿ ಕೂತ್ಕೊಬಿಟ್ಟಿದ್ದಾನೆ. ಬರೀ ತರಲೆ ಮಾಡೋದೆ ಯಾವಾಗಲೂ ಅವನು ಹಿಂಗೆ. ಅವರಪ್ಪ ಯೋಗ ಮಾಡ್ತೀನಿ, ಏನಾದರೂ ವರ್ಕೌಟ್ ಮಾಡ್ತೀನಿ ಅಂತ ಅಂದರೆ ಹೋಗ್ಬಿಟ್ಟು ಡಿಸ್ಟರ್ಬ್ ಮಾಡಿಕೊಂಡು ಹತ್ತು ಕೂತ್ಕೊಬಿಡ್ತಾನೆ ಹಿಂಗೆ. ಸೊ ನಾನಂತೂ ನನ್ನ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ. ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮನೇಲಿ ನಾನು ಗುರುವಾರನ ಮಾಡ್ತೀನಿ. ಏನೋ ಸಡನ್ನಾಗಿ ಅಂತಲ್ಲ, I think 1 month ಆಗೋಕೆ ಬಂತು, 1 ಮಂತ್ ಮೇಲೇ ಆಯಿತು ನಾನು ಗುರುವಾರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಏನೋ ಒಂಥರ ನಮಗೆ ಕೆಲವೊಂದು ವಿಷಯಗಳಲ್ಲಿ ತುಂಬಾ ಒಳ್ಳೆಯದಾಗಿದೆ ಅಂತ ಹೇಳ್ಬೋದು ರಾಯರನ್ನ ಪೂಜಿಸಿರೋದ್ರಿಂದ. ಸೊ ಹಾಗಾಗಿ ನಾನು ಕಂಪ್ಲೀಟಾಗಿ ಗುರುವಾರ ಯಾವುದೇ ನಾನ್ ವೆಜ್ ಆಗಲಿ ಏನೂ ತಿನ್ನಲ್ಲ. ನಾನು ಗುರುವಾರನ ತುಂಬಾ ಪ್ರೀತಿಯಿಂದ ವಾರನ ಮಾಡ್ತೀನಿ ಅಂತ ಹೇಳ್ಬೋದು. ಇವರಿಬ್ಬರು ಹಿಂಗೆ ಆಡ್ತಾ ಇದ್ರಲ್ಲ, ಇವ್ರು ಆಡಲಿ, ನನ್ನ ಪಾಡಿಗೆ ನನ್ನ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಮನೆಯೆಲ್ಲ ಗುಡಿಸ್ತಾ ಇದ್ದೆ. ಇದೆಲ್ಲ ಆದಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಮಮ್ಮಿ ಸ್ನಾನ ಎಲ್ಲ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿದರು. ದೇವ್ರ ಮನೆಯೆಲ್ಲ ಅಲಂಕಾರ ಮಾಡಿ ಹೂವಿಂದ ಅವರು ರೆಡಿ ಆಗ್ತಾಯಿದ್ರು. ಡ್ಯಾಡಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಸೊ ಅವ್ರನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋದಕ್ಕೆ ಅಂತ ಅವ್ರು ರೆಡಿ ಆಗ್ತಾಯಿದ್ರು. ಇನ್ನು ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಪೂಜೆ ಮಾಡಬೇಕಲ್ವ. ರಾಯರಿಗೆ ಏನಾದರೂ ಪ್ರಸಾದನ ಇಡಬೇಕು ಅಂತಾರೆ, ಸಿಹಿನ. ನಾವು ಕಲ್ಸಕ್ರನ್ನ ಇಟ್ಟಿದ್ವಿ ಇವತ್ತು. ಏನಾದರೂ ಸರಿ ಜಾಮೂನು, ಸ್ವೀಟ್, ಪಾಯಸ ಏನಾದರೂ ಮಾಡಿಡ್ಬೋದಂತೆ. ಇವತ್ತು ಏನೂ ಮಾಡೋಕ್ಕಾಗಲಿಲ್ಲ, ಕಲ್ಸಕ್ಕರೆ ಇತ್ತಲ್ಲ, ರಾಯರಿಗೂ ಕೂಡ ಕಲ್ಸಕ್ಕರೆ ತುಂಬಾ ಪ್ರಿಯವಾಗಿದ್ದು ಅಂತ ಹೇಳ್ತಾರೆ. ಹಾಗಾಗಿ ಕಲ್ಸಕ್ಕರೆನ ಇಟ್ಟಿದ್ವಿ. ಒಂದು 10:45 11 ಗಂಟೆ ಆಯಿತು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ. ಮತ್ತು ನನ್ನ ಬ್ರೇಕ್ಫಾಸ್ಟ್ ಬಂದು ಒಂದು ರೊಟ್ಟಿ, ತುಪ್ಪ, ಒಂದು ಹಾಫ್ ಸ್ಪೂನ್ ತುಪ್ಪ, ಉಪ್ಪಿನಕಾಯಿ ಮತ್ತು ಸೌತೆಕಾಯಿ, ಇಷ್ಟನ್ನೇ ನಾನು ತಿನ್ನೋದು. ಸ್ವಲ್ಪ ಡಯಟ್ ಎಲ್ಲ ಫಾಲೋ ಮಾಡ್ತಾ ಇದ್ದೀನಿ ಅಂತ ಅಂದೆ ಅಲ್ವಾ. ಬನ್ನಿ ಇವಾಗ ಸುನಿಲ್ ಅವರು ಕಿಚನಿಗೆ ಬರ್ತಾರೆ. ಓಕೆ, ಇವಾಗ ಸುನಿಲ್ ಅವರು grape ಜ್ಯೂಸ್ ಮಾಡಬೇಕು ಅಂತ ಬಂದಿದ್ದಾರೆ. ಅದು grape ಜ್ಯೂಸ್ ಎಲ್ಲ ಮಾಡೋ ಸೀನೇ ಇಲ್ಲ. ನಾವು ಮನೇಲಿದ್ರೆ ಇವ್ರಿದ್ದಾರಲ್ಲ, ಅಪ್ಪ ಮಗ ಇಬ್ರು ಒಂದೇ ಅನ್ನೋದನ್ನ ಪ್ರೂವ್ ಮಾಡ್ಬಿಡ್ತಾರೆ. ಅವಾಗ ಅವಾಗ ತಿಂತಾ ಇರ್ಬೇಕು ಏನಾದ್ರು.
ಬಿಸಿಲು ಟೈಮ್ ಬೇರೆ, ಆದರೂ ಕೂಡ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ ಅಲ್ಲ ಶೈಲು?
ನೋಡಿ ಜ್ಯೂಸರಲ್ಲಿ ಜ್ಯೂಸರಲ್ಲಿ ಕಿಂಡರ್ ಜಾಯ್ಸ್ ಇಟ್ಬಿಟ್ಟಿದ್ದೀನಿ.
ಅದಕ್ಕೆ 2 in 1, black and green.
ಏನು ಎರಡು ಹಾಕಿ ಮಾಡೋದಾ?
Juice. No no, ಬೇರೆ ಬೇರೆ ಟೇಸ್ಟ್ ಇದಾಗುತ್ತಿಲ್ಲ ಅಂದರೆ.
ಒನ್ ಒನ್.
Where is milk?
Milk ಅಲ್ಲಿ. ಸೊ ಇವಾಗ ನಾನು ಜ್ಯೂಸರ್ನ ತಗೊಂಡಿದ್ದೀನಿ. ಎಲ್ಲಿ?
ಮಿಲ್ಕ್ ಅಂದ್ಬಿಟ್ಟು ಮೊಸರು ಹಾಕ್ಬಿಡ್ತೀವಿ.
ಅಲ್ಲಿ ಕಾಯಿಸಿ. ಓಕೆ, ಈಗ ಬನ್ನಿ ಹಾಕೋಬೇಡ, ಗ್ರೇಪ್ಸ್ ಎಲ್ಲ ಹಾಕ್ಬೇಡ. ಒನ್ ಟೈಮು ಮಾಡಿಲ್ಲ ನಾನು. ಅಯ್ಯೋ, ಫೋನ್ ಸ್ವಲ್ಪ ಬೆಂಡಾಯ್ತು ನೋಡಿ, ನೀವು ಕಾಣಿಸ್ತಾ ಇಲ್ಲ. ಓಕೆ, ಇವಾಗ ತಿನ್ನು ಮಗನೇ. ಇದಕ್ಕೆ ಶುಗರ್ ಆ್ಯಡ್ ಮಾಡೋಣ ಸ್ವಲ್ಪ.
ಏಯ್,
ಏಯ್, ಬ್ಲ್ಯಾಕ್ ಹಾಕ್ಬೇಡ, black
black no, black ಅಲ್ಲಿ.
ಅಮ್ಮ, ಅದು ದೊಡ್ಡ ಸೇರು ಮಾಡ್ಕೋಬೋದು, ಎಲ್ಲನೂ ಹಾಕ್ಬೋದು.
ಹೌದು, ವಿಡಿಯೋ ಮಾಡ್ತಿದ್ಯಾ?
ಸ್ವಲ್ಪ ಹಾಕೋಣ, ಸ್ವಲ್ಪ ಲೈಟಾಗಿ, ಓಕೆನಾ?
ವಿಡಿಯೋ ಮಾಡ್ತಿದ್ಯಾ? ಓ ಏಯ್,
ಸ್ವಲ್ಪ ಹಾಕಿ, ಸ್ವಲ್ಪ ನೀರು.
ಸಕ್ಕರೆ ಏನಕ್ಕೆ ಹಾಕ್ಬೇಕಿತ್ತು?
ಮಮ್ಮಿ, ಇದು ಸ್ವಲ್ಪ ಸಾಲ್ಟ್.
ಜೇನುತುಪ್ಪ ಸೇರಿಸ್ಕೋಬೋದಿತ್ತು.
ಹೌದಾ?
ಜೇನುತುಪ್ಪ. ಹ್ಞೂ,
ಜ್ಯೂಸ್ ಅದಕ್ಕೆ ಹಾಕೋಣ, ಸ್ವಲ್ಪ ವಾಟರ್ ಹಾಕೋಣ,
ಮಿಕ್ಸ್ ಇಲ್ಲಮ್ಮ.
ಒಂದು ಗ್ಲಾಸ್ ಸಾ.
ಸ್ವಲ್ಪ.
ಅಲ್ಲ ಅಲ್ಲ ಅಲ್ಲ.
ಓಕೆ, ಅಲ್ಲೇ ನೀನ್ಯಾಕೋ ಬಾಯ್ಗ ಗ್ರೈಂಡ್ ಮಾಡೋಣ ಡ್ರ ಅಂತ.
ಏನು ಕುಡಿಲೇಬೇಕಾಯ್ತು ಜನ್ಮನ.
ಹಾಂ, ಅಲ್ಲಿ 2-2 ಕೆಜಿ ತಂದಿದ್ರು, ಅದಕ್ಕೆ
ಹ್ಞೂ,
ಹಿಂಗೆ. ಓಕೆ, ಹಾಂ ಅಷ್ಟೇ. ಹಂಗೆ ತಿಕ್ಕೊಳ್ಳಿ.
ಮಾಡು.
ವಿಡಿಯೋ ಮಾಡ್ತಿದ್ದೀರಾ?
ಸೋಸ್ಕೋಬೇಕಾ? ನೋಡಿ, ಫುಲ್ಲು ಜ್ಯೂಸ್ ಆಗಿದೆ.
ಪಕ್ಕ.
ಇನ್ನೊಂದು ಸ್ವಲ್ಪ ಗ್ರೈಂಡ್ ಮಾಡಿ.
ಎಲ್ಲಿ? ಇನ್ನು ಸ್ವಲ್ಪ ಗ್ರೈಂಡ್ ಮಾಡಿಬಿಡಿ.
ಹೋಗಿದೆ.
ಆಗಿದೆ ಆಗಿದೆ.
ತೆಗಿ ಗ್ಲಾಸ್.
ಕೈಕೋ
1 ಮಿನಿಟ್.
ಕಣ್ಮುಚ್ಕೋ.
ಏಯ್,
ಯಾಕೋ ಅಲ್ಲಿ ಸ್ವಿಚ್ ಆಫ್ ಮಾಡಿ, ಸ್ವಿಚ್ ಆಫ್ ಮಾಡಿ ಮೇಲೆ.
ಸ್ವಿಚ್ ತೆಗೀರಿ. ಬುಜ್ಜು, ನೀನು ಬೇಡ.
ನಂಗು ನಂಗು
ವೇಟ್ ವೇಟ್ ವೇಟ್.
ಹಿಂದೆ ಬಸ್ ಶರ್ಟ್ ಹಾಕೊಂಡಿದ್ಯಾ ನೀನು? ವಿಡಿಯೋ ಆಗ್ತಿದೆಯಲ್ಲ, ನೀನೆಲ್ಲ ನೋಡಲ್ವಾ? ಓ, ಅವ್ನು ಲೋಟ ನೋಡಿ ಬುಜ್ಜು.
ಹಾಂ, ಇರು, ವಾಶ್ ಮಾಡ್ಬಿಡು.
ಇದು ಕೂಡಿ ಸೋರ್ಸಕ್ಕೆ.
ಎಲ್ಲ ತೊಳೆದೋಯ್ತು.
ಇನ್ನೊಂದು ಇನ್ನೊಂದು ಇನ್ನೊಂದು
ನ್ಯಾಚುರಲ್ ಅಂತ ಅವರೆಲ್ಲ ತೊಳೆಯೋದು. ಕೊಡಿಲ್ ತಾತಂಗೆ, ತಾತಂಗೆ ಕೊಡೋಣ, ತಾತ ಸುಸ್ತಾಗ್ಬಿಟ್ಟಿರ್ತಾರೆ.
ಓಕೆ ಓಕೆ, ತೆಗೀರಿ, ಕುಡೀರಿ ನೀವು.
ಯಾಕಮ್ಮ?
ನಂಗಾಕು.
ನೀವು ಬ್ಲಾಕ್ ಜ್ಯೂಸ್ ಕುಡಿತೀರಾ?
ನಂಗೆ
ಅವನು ಕೊಡಿ.
ಟೆಂಟೇಡ, ಈ ಕಡೆ ಬನ್ನಿ.
ಟೇಸ್ಟ್ ಮಾಡಿಸೋಣ ಸರಿ.
ನಂಗೆ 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 ಅದು ಬೇಡ.
ಇರಿ ಒಂದು ನಿಮಿಷ ಇರು, ಹಾಕೊಡ್ತೀನಿ.
ಯಾವ್ದ್ರಲ್ಲಿ ಬೇಕು?
ಅಲ್ಲಿ ತೋರಿಸ್ಬಿಡ್ತೀನಿ ಇರು ಫಸ್ಟ್. ಇಲ್ಗಾಕು, ಇಲ್ಲೇ ಹಾಕು, ಇಲ್ಲೇ ಹಾಕು.
ಅಲ್ಲ ಹಾಕಲ್ಲ, ಕಮ್ಮಿ ಬಿಡು.
ಅದು ಆಫ್ ಮಾಡಿ ಸ್ವಲ್ಪ ಸುನಿ, ಅದು ಆಫ್ ಮಾಡಿ.
ಹ್ಞೂ.
So okay, finally grape juice ready to drink. 2 glass.
Taste it.
ಮಾಡಿ. ಚಿಯರ್ಸ್.
Wow, nice.
ತಾತಂಗೆ ಕೊಟ್ಬಿಡ್ಬೇಡ,
ತಾತುಗೆ ನಾನೇ.
Next, black.
ಅದು ಬೇಡ. ಮಾಡ್ತಾ ಇದ್ದೆ.
ಅಯ್ಯೋ, ಅಷ್ಟೆಲ್ಲ ಕುಡಿತೀರ ಒಂದೇ ಸರಿ?
ಸ್ವಲ್ಪ ಸ್ವಲ್ಪ ಸಾಕು. ತೊಗೊಳ್ಳಿ ma'am.
Can you give me sugar?
ಕೊಟ್ಟೆ.
ಹೌದಾ?
ಹ್ಞೂ.
ಕೊಟ್ಟೆ ಅಮ್ಮ.
ಸ್ವಲ್ಪ
ಯಾರಿಗೆ?
ಹ್ಞೂ.
ತಾತ.
ತಾತಂಗೆ ಕೊಟ್ಟು.
Okay, good.
ಇದು ನಾನು ಕುಡಿತೀನಿ, ನಾನು ಕುಡಿತೀನಿ,
ಹ್ಞೂ,
ಹ್ಞೂ.
ನಾನು ಕುಡಿತೀನಿ.
ಹೆಂಗಿದೆ? ಡಬ್ಬ ಥರ ಇದೆ grape ಜ್ಯೂಸು.
ಇದು ನಾನು ಕುಡಿತೀನಿ.
ಹಾಂ, ನಾನು ಸ್ವಲ್ಪ
ಅಂದರೆ ಜ್ಯೂಸ್ ಚೆನ್ನಾಗಿದೆ, ನನಗಿಷ್ಟ ಇಲ್ಲ.
ಆಮೇಲೆ ಆಮೇಲೆ.
grape ಜ್ಯೂಸ್ ಅಲ್ವಾ ಮಮ್ಮಿ?
ಏ ಇರೋ.
grape.
4.
Okay, ಇವಾಗ ಬ್ಲ್ಯಾಕ್ grape ಜ್ಯೂಸ್ ರೆಡಿ.
ಹ್ಞೂ.
ಇದು ಒಂಥರ ಮಿಲ್ಕ್ ಶೇಕ್ ಆಯಿತು.
ಸಾಕು.
ವಾವ್,
ಇವಾಗ ನನಗೆ ನನಗೆ
ನಿನಗೆಲ್ಲ ಇದು ನಿನ್ನ ಗ್ಲಾಸ್.
ಕುಡ್ದ ಬುಜ್ಜಿ ಅದು ಕುಡ್ಕೊಂಡ.
ನನಗೆ ಜಾಸ್ತಿ
ಹ್ಞೂ, ತೆಗಿ.
ಜಾಸ್ತಿ.
ಕುಡಿ ನೋಡು, ಚೆನ್ನಾಗಿದೆ ನೋಡು. ಚೆನ್ನಾಗಿದೆ ಇದು.
ಇನ್ನೊಂದು, ಇನ್ನೊಂದು.
ಹ್ಞೂ, ಮಿಲ್ಕ್ ಶೇಕ್ ಸರ್ ಇದು ಸಖತ್ತಾಗಿದೆ ಇದು.
ಮತ್ತೆ ಈರುಳ್ಳಿ ಇದು.
ಓಕೆ, ಇವಾಗ ನಾವು ಸ್ವಲ್ಪ ಸಿಟಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಸಾಮಾನೆಲ್ಲ ತರಬೇಕಿತ್ತು. ಆ್ಯಂಡ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಗೊತ್ತಿಲ್ಲ. ಶಾಪಿಂಗ್ ಇರೋದ್ರಿಂದ ಸುನಿಲ್ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಅಂದರು. ಬುಜ್ಜಿನ ಕರ್ಕೊಂಡು ಬಂದಿಲ್ಲ, ಅವನ್ನ ಮನೇಲೇ ಮಲಗಿಸಿ ನಾವು ಇಬ್ಬರೇ ಹೋಗ್ತಾ ಇದ್ದೀವಿ. Because ತುಂಬಾ ಬಿಸಿಲಿರೋದ್ರಿಂದ ಅವ್ನು ಬೇಡ ಅಂತ ಅಂದ್ಬಿಟ್ಟು ನಾವಿಬ್ಬರೇ ಹೋಗ್ತಾ ಇದ್ವಿ. ವಿಶಾಲ್ ಮಾರ್ಟ್ಗೆ ಕರ್ಕೊಂಡು ಬಂದರು. Because ಅಲ್ಲಿ ಆಲ್ ಇನ್ ಒನ್ ಎಲ್ಲ ಸಿಗುತ್ತೆ. ಗ್ರಾಸರೀಸ್ ಆಗಿರ್ಬೋದು, ಹೋಮ್ಗೆ ಏನೇನು ಬೇಕು, ಮತ್ತು ಶಾಪಿಂಗ್ ಕೂಡ ಮಾಡ್ಬೋದು ಅಲ್ಲಿ ಕ್ಲಾತ್ಸ್ ಎಲ್ಲ ಬೇಕು ಅಂತ ಅಂದರೆ. ಹಾಗಾಗಿ ವಿಶಾಲ್ ಮಾರ್ಟಲ್ಲಿ ಇವಾಗ ಒಳ್ಳೊಳ್ಳೆ ಆಫರ್ಸ್ಗಳು ಕೂಡ ನಡೀತಾ ಇದೆ. ಫೆಸ್ಟಿವಲ್ ಆಫರ್ಸ್ ತುಂಬಾ ನಡೀತಾ ಇರುತ್ತೆ ವಿಶಾಲ್ ಮಾರ್ಟಲ್ಲಿ. ಹಾಗಾಗಿ ಇಲ್ಲಿಗೆ ಬಂದ್ವಿ. ಬುಜ್ಜಿಗೆ ಸ್ವಲ್ಪ ಅವನಿಗೆ ಸ್ಟಡಿಗೆ ಅಂತ ಅಂದ್ಬಿಟ್ಟು ಅವರಪ್ಪ ಏನೇನೋ ಪರ್ಚೇಸ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ಕೊಂಡು ಇವಾಗ ನಾವು ಸ್ವಲ್ಪ ಶಾಪಿಂಗ್ ಮಾಡೋಣ. ಸುನಿಲ್ಗೆ ಶಾಪ್ ಮಾಡಬೇಕಿತ್ತು, ಟ್ರ್ಯಾಕ್ ಪ್ಯಾಂಟ್ಸ್, ಟೀ ಶರ್ಟ್ಸ್ ಎಲ್ಲ ತೊಗೋಬೇಕು ಅಂತ ಇದ್ರು. ಆ್ಯಂಡ್ ಮ್ಯಾಟ್ಗಳನ್ನ ಕೂಡ ತೊಗೋಬೇಕಿತ್ತು. ಹಾಗಾಗಿ ಇಲ್ಲಿ ಮೊದಲು ನೋಡ್ತಾ ಇದ್ದೀವಿ. ಆ್ಯಂಡ್ ಕ್ರಾಕ್ಸ್ನ ನೋಡೋಣ ಅಂತ ಬಂದ್ವಿ ಬುಜ್ಜಿಗೆ. ಆ್ಯಂಡ್ ಅಲ್ಲಿ ಅವೈಲಬಲ್ ಇದ್ದಿದ್ದು ಗ್ರೀನ್, ಡಾರ್ಕ್ ಗ್ರೀನ್, ಪ್ಯಾರೆಟ್ ಗ್ರೀನಲ್ಲಿತ್ತು. ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅಲ್ಲೇನು ತಗೊಳ್ಳಿಲ್ಲ. ಕ್ರಾಕ್ಸಲ್ಲಿ ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ, ಸೈಜ್ಗಳು ಕೂಡ ಇರಲಿಲ್ಲ.
ಸುನಿಲ್ಗೆ ಮತ್ತು ಬುಜ್ಜಿಗೆ ಇಬ್ರಿಗೂ ಟೀ ಶರ್ಟ್ಸ್ ಎಲ್ಲ ತೊಗೊಂಡ್ವಿ. ಅದೆಲ್ಲ ಆದಮೇಲೆ ಇಲ್ಲಿ ಮ್ಯಾಟ್ನ ತೊಗೊಳ್ಳೋಣ ಅಂತ ಬಂದ್ವಿ. ಸೊ ಮ್ಯಾಟೆಲ್ಲ ತೊಗೊಂಡು ಬಿಲ್ಲಿಂಗ್ ಆಗೋದಕ್ಕೆ ಹಾಫ್ ಆನ್ ಅವರ್ ಟೈಮ್ ಆಯಿತು. ವಿಶಾಲ್ ಮಾರ್ಟಲ್ಲಿ ಎಷ್ಟು ಕ್ಯೂ ಸಿಸ್ಟಮ್ ಇರುತ್ತೆ ಅಂತ ಮೈಸೂರಲ್ಲಿರೋರ್ಗೆ ಗೊತ್ತಿರುತ್ತೆ. ಸೊ ಅಲ್ಲಿಂದ ಡೈರೆಕ್ಟ್ ಇವಾಗ ಮನೆಗೆ ಬರ್ತಾ ಇದ್ದೀವಿ.
ಇದಾ?
ಹಾಂ ಹೇಳಿ.
ಇದಾ? 20?
ಹ್ಞೂ, ನೆಕ್ಸ್ಟ್ ಅದು.
ಇದು ಅಷ್ಟೇನೋ.
ದೊಡ್ಡ ಮ್ಯಾಟ್ಗಳಲ್ಲಿ.
ಇಲ್ಲಿ.
ಎಷ್ಟವು?
ಮಾಮ್, ಇದು 19 ರೂಪಾಯಿ.
19 ಇದು.
30.
30 30.
ಆ ಥರ ಬಂದಿದೆ.
ಇವೆಲ್ಲ ತಾನೇ ಹಾಕತ್ತಾರೆ.
ಅಂದರೆ ಅಷ್ಟು ದೊಡ್ಡ ಮ್ಯಾಟ್ ಇರಲಿಲ್ಲ. ನೀವು ಸರ್ಚ್ ನಮ್ಮ ಹತ್ರ ಇದೆಯಲ್ಲ.
ಇಷ್ಟು ನನಗೆ.
ಇಲ್ಲಿದಾವೆ ನೋಡಿ.
ಓ, ಪರವಾಗಿಲ್ಲ. ಓ, ಹಾಂ ಹಾಂ.
ಹ್ಞೂ.
कौन सा?
ಇವು?
ಇವು 99.
ಒಂದಕ್ಕೆ.
ಹಾಂ, ಚೆನ್ನಾಗಿದ್ದಾವೆ ಕ್ವಾಲಿಟಿ.
हाँ सर, कॉल भी नहीं आया सर।
ಇವು 19, ಲಾಸ್ ಇಲ್ಲ.
हाँ हाँ।
ಹ್ಞೂ, ಬೇಕಾಯ್ತು ಅರ್ಜೆಂಟ್
ಕರಿಯೋಷ್ಟು ಕರೀಲಿ ಅಂತ
ಇವು.
मेरे पास कहाँ वाउचर है?
ಇದು 9.
चार्ज तो विनोद सर के पास था।
ಬುಜ್ಜಿಗೆ ನಿನ್ನೆ ಮೊಬೈಲ್ ಅಂಗಡಿಯಲ್ಲಿ ಇಟ್ಕೊಂಡು ಆಟ ಆಡ್ತಿದ್ದ ಅಂತ ಅದಕ್ಕೆ
विनोद स्कूल बैठ के पूछना। जो मोहम्मद सर के पास नहीं वाउचर है।
ಸುನಿಲ್ ಅವ್ರಿಗೆ.
ಏನು ಮಾತಾಡ್ತಿದಾರಪ್ಪ?
ಸುನಿಲ್ ಗೋ. ಚೆನ್ನಾಗಿದೆ.
ವಾ, ಎಷ್ಟು ಸರಿ ಪುಟ್ಟ ಸೂಪರ್.
ನನ್ನ ಸೆಲೆಕ್ಷನ್ ಮಮ್ಮಿ. ಕಾಸ್ಟ್ಲಿ.
ಹಿಂಗಿರ್ಬೇಕು.
हेलो।
ಕಾಸ್ಟ್ಲಿ ಬಟ್
ಎಸ್.
एक बात, एक मिनट, मैं 10 मिनट के बाद कॉल करता हूँ।
ಚೆನ್ನಾಗಿದೆ. ಆಲ್ಮೋಸ್ಟ್ ನಂದೇ ಸೆಲೆಕ್ಷನ್ ಅಂದ್ಕೊಳ್ಳಿ.
ಹಾಂ.
ಪ್ಯಾಂಟ್ಗಳು ಬುಜ್ಜಿ.
10 मिनट के बाद मैं कॉल करता हूँ, चेक करता हूँ क्या क्या काम।
ಅಪ್ಪ ಮಗಂಗೆ ಶಾಪಿಂಗು.
ಓ ಓಹೋ.
ಹ್ಞೂ, ಬುಜ್ಜಿಗೆ ನೋಡಿ ಮಮ್ಮಿ. ಬುಜ್ಜಿದಲ್ಲ, ಸುನಿ ಸೇಮ್ ಟು ಸೇಮ್ ನೋಡಿ.
ಏನು ಅಪ್ಪನ ಮಗನು
ಉಲ್ಟಾಗಿದೆಯಾ? ಹಾಂ, ಉಲ್ಟಾಗಿದೆ.
ಉಲ್ಟಾಗಿದೆ. ಏನು ಒಂದೊಂದೇ ಥರ ಹಾಕೊಬಿಟ್ಟಿದ್ದೀರ?
ಅದು ಅನ್ಎಕ್ಸ್ಪೆಕ್ಟೆಡ್.
ಹಂಗೆ ಏನು ಮಗನಿಗೆ ಬಟ್ಟೆಗಳು ತಂದಿರೋದು?
ಹ್ಞೂ. ಸುನಿಲ್ ಸೆಲೆಕ್ಷನ್ ಇದು.
ವಾ. ತುಂಡಲ್ವೇನೆ?
ಮ್ಯಾಮ್, ಇಲ್ಲ.
ಏಯ್, ಉಲ್ಟಾ.
चलते
ನೋಡೋಣ ಹಾಕಿ.
ಚೆಕ್ ಮಾಡಿ.
ಇದ್ಯಾಕೆಲ್ಲ ಉಲ್ಟಾ? ಏನು ಅಲ್ಲೇ ಹಿಂದೆ ಹಾಕೊಬಿಟ್ಟು ಉಲ್ಟಾ ಹಾಕೊಂಬಂದ್ರ?
ಹಾಂ, ವೇರ್ ಮಾಡಿದ್ರಲ್ಲ, ಟ್ರಯಲ್ ಟ್ರಯಲ್.
ಹಿಂಗೆ ಉಲ್ಟಾ ಮಾಡ್ಕೊ ಬಂದರಾ ಬಟ್ಟೆ ಪ್ರತಿಯೊಂದು ಟ್ರಯಲ್ ನೋಡ್ಬಿಟ್ಟು? ಇಲ್ವ ಹಂಗೆ ಮಾಡಿ ಬಿಸಾಕ್ತೀರಲ್ಲನ? ಅಲ್ಲೂ ಹಂಗೆ ಬಿಸಾಕೊಂಬಂದು. ಓ ಓ, ಇದು ನನ್ನ ಮಗನಿಗೆ ಇನ್ನೂ 3 ವರ್ಷ ಕಳಿಬೇಕು.
6 to 7 years ಅನ್ಸುತ್ತೆ.
ಹಾಂ, ಅದನ್ನೇ ಹೇಳಿದ್ನಲ್ಲ, ಕರೆಕ್ಟಾಗಿ ಹೇಳಿದ್ನಲ್ಲ.
ಅದು ಸುನಿಲ್.